ಅವ್ರು ತಗೊಂಡಂತ ಒಂದೊಂದು ಸ್ಟೆಪ್ ಕೂಡ ಅದೆಷ್ಟೋ ಮಂದಿ ಹೆಣ್ಮಕ್ಳಿಗೆ ಒಂದು ಎಕ್ಸಾಂಪಲ್ ಸೆಟ್ ಮಾಡಿದರೆ ನೀವು ಏನಕ್ಕೆ ಒಂದು ಕಡೆ ಫಾದರ್ ಸಪೋರ್ಟ್ ಇರಲಿಲ್ಲ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ ಮತ್ತೊಂದು ಕಡೆ ಗಾಡ್ ಫಾದರ್ ಇರಲಿಲ್ಲ ಆದರೂ ಕೂಡ ನಾಲ್ಕು ದಶಕಗಳ ಒಂದು ಸುದೀರ್ಘ ದೊಡ್ಡ ಜರ್ನಿನೇ ಆಗಿದೆ ಮುಂದಕ್ಕೂ ಅದು ಮುಂದುವರಿಯುತ್ತೆ ಇದರ ಮಧ್ಯೆ ಸಿನಿಮಾಗಳ ಮಧ್ಯೆ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತೀರಾ ರಾಜಕಾರಣಕ್ಕೆ ಗಾಡ್ ಫಾದರ್ ಯಾರು ಅಂತ ಗಾಡ್ ಫಾದರ್ ಅಂತ ಹೇಳಿ ಹೇಳಕ್ಕೆ ಸಾಧ್ಯ ಇಲ್ದಿದ್ರು ನನ್ನನ್ನು ಗಾ ಅಂದರೆ ನಮಗೇನಾಗ್ತಿತ್ತು ಕಲಾವಿದರು ನಿಂತ್ಕೊಳ್ಳೋರು ಈಗ ಅಂಬರೀಷ್ ಅಣ್ಣ ನಿಂತ್ಕೊಳ್ಳೋರು ಎಲೆಕ್ಷನ್ಗೆ ಅದ್ರ ಮಧ್ಯ ಶ್ರೀನಿವಾಸ ಮೂರ್ತಿ ಇರೋರು ದೊಡ್ಡಣ್ಣ ಅವರು ಜಯಂತಿ ಅಮ್ಮ ಅವರು ಈ ಥರದ್ದೆಲ್ಲ ಕೆಲವರು ಕೆಲವರು ಕಲಾವಿದರು ಕಂಟೆಸ್ಟ್ ಮಾಡ್ತಿದ್ದರು ಆವಾಗ ಏನು ಮಾಡ್ತಿದ್ರು ನಮಗೆ ಕಲಾವಿದರು ಅವರಾಗೆ ಪರ್ಸ್ನಲ್ಲಾಗೂ ಕರೀತಾಯಿದ್ರು ನಮಗೆ ಬನ್ನಿ ಪ್ರಚಾರಕ್ಕೆ ಅಂತೆಲ್ಲ ನಾವು ಅವಾಗ ಎಲ್ಲ ಪ್ರಚಾರಗಳಿಗೆ ಹೋಗ್ತಾ ಇದ್ದಿದ್ದುಂಟು ನೇ ನಾನು ಜಯನಗರ ಮನೇಲಿ ಇದ್ದೀನಿ ಇದೇ ಮನೆಯಲ್ಲಿ ಕೃಷ್ಣ ಶೆಟ್ಟರು ಅವರ ಚಿಕ್ಕಮ್ಮ ಅವರು ಇಲ್ಲಿ ಇದ್ದರು ನಮ್ಮ ಬಾಡಿಗೆಗಿದ್ರು ಮನೆಗೆ ಅವ್ರ ಫ್ಯಾಮಿಲಿ ಅಲ್ಲಿ ಕೃಷ್ಣ ಶೆಟ್ಟರು ಬರ್ತಿದ್ದರು ಕೃಷ್ಣ ಶೆಟ್ಟರು ಅವರ ಆವಾಗ ಇಂಡಿವಿಜುವಲ್ ಆಗಿ ಅಂದರೆ ಯಾವುದೇ ಪಕ್ಷದಿಂದ ಗುರುತಿಸ್ಕೊಂಡಿರಲಿಲ್ಲ ಅವರು ಎಲೆಕ್ಷನ್ ನಿಂತರು ಮಾಲೂರಲ್ಲಿ ಆವಾಗ ನಾನು ನಮ್ಮ ಮನೆ ನನ್ನ ಆರ್ಟಿಸ್ಟ್ ಅಲ್ವಾ ನೀವು ಬಂದು ಎಲ್ರಿಗೂ ಬೇರೆಯವ್ರಿಗೂ ಮಾಡ್ತಿದ್ದೆ ಅಲ್ವ ನೀವು ಬಾಮ್ಮ ಬಾಮ್ಮ ನಮಗೆ ಪ್ರಚಾರ ಮಾಡಮ್ಮ ಅಂತೆಲ್ಲ ಅಂದರು ಅವರು ಪ್ರಚಾರ ಹೋದೆ ಅವ್ರು ಗೆದ್ದರು ಪ್ರಚಾರದಲ್ಲಿ ಅದಾದಮೇಲೆ ಅವರು ಬಿ ಜೆ ಪಿಲಿ ಗುರ್ತಿಸ್ಕೊಂಡ್ರು ಆವಾಗಲೂ ಪ್ರಚಾರ ಬಾಮ್ಮ ಬಾಮ್ಮ ಅಂತ ಕರ್ಕೊಂಡು ಹೋದ್ರು ಆವಾಗಲೂ ಅವ್ರು ಗೆದ್ರು ಗೆದ್ದಾಗ ತಕ್ಷಣ ಅವ್ರು ಬಿಡಲಿಲ್ಲ ಅವರು ನೀನು ಬಿ ಜೆ ಪಿ ಸೇರಬೇಕಮ್ಮ ನೀನು ಬಿ ಜೆ ಪಿ ನಾನೇ ನನಗೆ ಪ ಅದು ಸೀರಿಯಸ್ಸಾಗಿ ನನಗೆ ಬರಲ್ಲ ಸೀರಿಯಸ್ಸಾಗಿ ನನಗೆ ಬರಲ್ಲ ಅಂತ ಎಷ್ಟು ಹೇಳಿದ್ರು ಇಲ್ಲ ಇಲ್ಲ ನೀನು ಬರಲೇಬೇಕು ಬರಲೇಬೇಕು ಅಂತೇಳಿ ಶುರು ಮಾಡಿದ್ರು ಕೃಷ್ಣ ಶೆಟ್ಟರು ಬಿಡಲೇ ಇಲ್ಲ ಬಂದು ಬಲವಂತ ಮಾಡಿ ಇಲ್ಲ ಇಲ್ಲ ನೀವು ಬರಲೇಬೇಕು ಆಗಷ್ಟೇ ಬಿ ಜೆ ಪಿ ಇದಕ್ಕೆ ಬಂದಿತ್ತು ಸರ್ಕಾರ ಮಾಡ್ತಾಯಿತ್ತು ಬಿ ಜೆ ಪಿ ಮತ್ತು ಸಮ್ಮಿಶ್ರ ಸರ್ಕಾರ ಮಾಡ್ತಾಯಿತ್ತು ಸೊ ಆವಾಗ ಅವಾಗ ನಮ್ಮ ತಂದೆ ಹೇಳಿದಿಷ್ಟೇ ಸಿನಿಮಾ ಓಕೆ ಸಿನಿಮಾದಲ್ಲಿ ನಿನ್ಗೆ ಯಾರೋ ಚೇರ್ ಆಗ್ತಾರೆ ಯಾರೋ ಕೊಡೆ ಹಿಡಿತಾರೆ ಯಾರೋ ಊಟ ಕೊಡ್ತಾರೆ ಯಾರೋ ಆ ಪಾತ್ರಕ್ಕೆ ಬಟ್ಟೆ ಕೊಡ್ತಾರೆ ಆದರೆ ರಾಜಕೀಯ ಆ ಥರ ಅಲ್ಲ ನೀನು ರಸ್ತೆಯಲ್ಲಿ ಬಿಂದು ಬಂದು ಕೆಲಸ ಮಾಡ್ತೀನಿ ನಾನು ಕೆಲಸ ಮಾಡ್ತೀನಿ ಇನ್ನೊಬ್ರಿಗೆ ನಾನು ಸಹಾಯ ಮಾಡ್ತೀನಿ ಇನ್ನೊಬ್ಬರು ಕಷ್ಟಗಳಿಗೆ ನಾನು ಧ್ವನಿ ಆಗ್ತೀನಿ ಅಂಥದ್ದು ಆದರೆ ಮಾತ್ರ ನೀನು ಬಾ ಅಂತ ಹೇಳಿದರು ನಾನು ಮತ್ತು ಇವರು ಬಲವಂತ ಮಾಡೋದು ನಂದೇ ಇಲ್ಲ ಆಯಿತು ಬರ್ತೀನಿ ಹೌದು ಹಾಕ್ತೀನಿ ಅಂತೆಲ್ಲ ನಮ್ಮ ತಂದೆ ಹೇಳಿ ಬಂದೆ ಆ ಥರ ಬಂದಾದಮೇಲೆ ನನಗೆ ಪಕ್ಷಕ್ಕೆ ಮೇಲೆ ಪಕ್ಷ ಪಕ್ಷದ ಕೆಲಸ ಶುರು ಮಾಡಿಕೊಂಡೆ ದುಡ್ದೇ ಐ ಮೀನ್ ಎಲೆಕ್ಷನ್ಸಲ್ಲಿ ಕೇಳಿದ್ರು ಅಲ್ಲೆಲ್ಲ ಹೋದೆ ನನಗೆ ಪಕ್ಷದಲ್ಲಾಗಲಿ ಅಥವಾ ಹೊರಗಡೆಗಾಗಿ ಅಧಿಕಾರಿಗಳು ಅಥವಾ ಜವಾಬ್ದಾರಿಗಳಿಂದು ಕೊಡಲಿಲ್ಲ ನನಗೆ ಪಕ್ಷಕ್ಕೆ ಸೇರಿ ಒಂದು ಐದಾರು ವರ್ಷ ಆದಮೇಲೆ ನನಗೆ ಮೊಟ್ಟ ಮೊದಲ ಬಾರಿಗೆ ಇದನ್ನು ಅಲ್ಲ ಕನ್ನ ಕನ್ನಡ ಚಲನಚಿತ್ರ ಅಕಾಡೆಮಿಗೆ ಅಧ್ಯಕ್ಷರಾಗಿ ಅಧ್ಯಕ್ಷನಾಗಿ ಮಾಡಿದ್ರು ಅದಾದಮೇಲೆ ಅದು ಅಧ್ಯಕ್ಷ ಆಗಿ ಅದೇ ವರ್ಷದಲ್ಲಿ ನನಗೆ ಎಮ್ ಎಲ್ ಸಿ ಆಗಿ ಕೂಡ ಮಾಡಿದ್ರು ಮತ್ತು ಅರಣ್ಯ ಅಭಿವೃದ್ಧಿ ಅಧ್ಯಕ್ಷ ಸ್ಥಾನಕ್ಕೂ ಕೊಟ್ಟರು ನಾನು ಕೂಡ ನನ್ನ ಅಲ್ಲಿಯೂ ಕೂಡ ನನಗೆ ನಿಜವಾಗ್ಲೂ ನನಗೆ ಒಳ್ಳೆಯ ನಾಯಕರು ನನ್ನ ತಂದೆ ಸ್ಥಾನದಲ್ಲಿ ತ ಅಣ್ಣ ತಮ್ಮಂದ್ರ ಸ್ಥಾನದಲ್ಲಿ ನಿಂತು ನನಗೆ ಸಪೋರ್ಟ್ ಮಾಡಿದ್ದಾರೆ ಮತ್ತು ಹೆಣ್ಮಕ್ಳು ಕೂಡ ಅಲ್ಲಿನ ಹೆಣ್ಮಕ್ಳು ಶೋಭಾ ಕರಂದ್ಲಾಜೆ ಹಿಡಿದಿದ್ದು ಭಾರತಿ ಶೆಟ್ಟಿ ಅವರಿಂದ ಹಿಡಿದು ಎಲ್ಲರೂ ಕೂಡ ಮತ್ತು ವಿಮ್ಲಾ ನಾಯ್ಡು ಅವರು ಅಂತಿದ್ದರು ಮತ್ತು ಅನೇಕ ನಮ್ಮ ಬಿ ಜೆ ಪಿಯ ಮಹಿಳಾ ಸದಸ್ಯರು ತುಂಬ ಜನ ಅದರಲ್ಲಿ ಇಷ್ಟೊಂದು ಜನ ಒಂದು ಹೆಸರು ಹೇಳ್ತಾನೆ ಹೋಗ್ಬೋದು ಅನೇಕರು ಕೂಡ ನಮ್ಮ ಮನೆಯ ಹೆಣ್ಮಗಳ ಥರನೇ ನನ್ನ ನೋಡಿ ಅಲ್ಲಿಯೂ ಸಪೋರ್ಟ್ ಮಾಡ್ತಾ ಒಂಥರ ಜೊತೆಯಲ್ಲಿದ್ದು ನನಗೆ ಅಡ್ವೈಸು ಮಾಡೋದ್ರ ಜೊತೆಗೆ ನನ್ನ ಜೊತೇಲಿ ಒಂಥರ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ರು ಈಗ ಬಿ ಜೆ ಪಿ ಆಫ್ಕೋರ್ಸ್ ಈ ಬಿ ಜೆ ಪಿ ಆ್ಯಂಡ್ ಮತ್ತು ಸಿನಿಮಾ ಚಿತ್ರರಂಗ ಎರಡೂ ನನ್ನ ಕುಟುಂಬದ ಒಂದು ಒಂದು ಭಾಗ ಆಗೋಗಿದ್ದಾರೆ ಇಬ್ಬರು ಎಸ್ ತಾರಮ್ಮ ಹೆಣ್ಮಕ್ಳು ಅಂದಿದ್ದ ತಕ್ಷಣ ಗ್ರಾಮ ಪಂಚಾಯಿತಿ ಸದಸ್ಯೆಯಿಂದ ಹಿಡಿದು ದೇಶದ ಪ್ರಧಾನಿವರೆಗೂ ಕೂಡ ಹೆಣ್ಮಕ್ಳು ಕೂಡ ಅಧಿಕಾರ ನಡೆಸಬಲ್ಲರು ಅನ್ನೋದನ್ನು ಪ್ರೂವ್ ಮಾಡಿದ್ದಾರೆ ಸೊ ಒಬ್ಬ ಹೆಣ್ಣು ಮಗಳಾಗಿ ರಾಜಕಾರಣದಲ್ಲಿ ಮುಂದುವರಿಯೋದು ಎಷ್ಟು ಚಾಲೆಂಜಿಂಗ್ ಅನಿಸುತ್ತೆ ಸೊ ಏನು ಹೇಳಕ್ಕೆ ಬಯಸ್ತೀರ ಈ ವಿಚಾರವಾಗಿ ಎಸ್ ರಾಜಕೀಯದಲ್ಲಿ ಇಟ್ಸ್ ಎ ಚಾಲೆಂಜಿಂಗ್ ಯಾಕಂತಂದರೆ ಇನ್ನೂ ಪುರುಷ ಪ್ರಧಾನ ಸಮಾಜ ಅಂತ ನಾವೇನು ಅಂತೀವಿ ಅದು ರಾಜಕೀಯದಲ್ಲಿ ಇನ್ನೂ ಇದೆ ಹ್ಞೂ ಯಾಕಂದರೆ ಹೆಣ್ಣು ಮಕ್ಕಳಿಗೆ ಒಂದಷ್ಟು ಮುಂದೆ ಬರಲಿಕ್ಕೆ ಅಥವಾ ಅವಕಾಶಗಳನ್ನು ಕೊಡಲಿಕ್ಕೆ ಇನ್ನೂ ಹಿಂಜರಿತಾರೆ ಎಲ್ಲಿಯೋ ಅವರಿಗೆ ಒಂದು ಇದಿರ್ಬೋದು ಹೆಣ್ಣುಮಕ್ಕಳು ಹೊರಗಡೆ ತುಂಬ ಬಂದು ಕೆಲಸ ಮಾಡೋದು ಕಷ್ಟ ಆಗುತ್ತೆ ಅಥವಾ ಮನೆ ಸಂಸಾರ ಮಕ್ಕಳು ಅಂತಿರುತ್ತೆ ಜವಾಬ್ದಾರಿಗಳಿರುತ್ತೆ ಅಂತ ಅಂದ್ಕೊಳ್ತಾರೋ ಅಥವಾ ಹೆಣ್ಣುಮಕ್ಕಳಿಗೆ ಸಾಧ್ಯ ಇಲ್ಲ ಈ ಥರ ಕೆಲಸಗಳು ಅಂದ್ಕೊಳ್ತಾರೋ ಏನು ಅಂತ ಗೊತ್ತಿಲ್ಲ ಆದರೆ ಯಾರೇ ಹೆಣ್ಣುಮಗಳು ಆತ ಇದು ಈ ಥರದ ಒಂದು ರಾಜಕೀಯದಲ್ಲಿ ಬಂದು ಕೆಲಸ ಮಾಡಿದಾಗ ಸಮರ್ಥಕವಾಗಿ ಮಾಡಿಯಾಳೆ ಆಮೇಲೆ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಮಾಡಿಯಾಳೆ ಮತ್ತು ಎಲ್ಲಿಯೂ ಕೂಡ ಪುರುಷರಿಗೆ ಕಡಿಮೆ ನಾನು ಅಂತ ಇಲ್ಲೂ ತೋರಿಸ್ಕೊಳ್ಳದೆ ಕೆಲಸ ಮಾಡಿದ್ದಾರೆ ಅದು ಕಾರ್ಯಕರ್ತರಿಂದ ಹಿಡಿದು ಲೀಡರ್ಸ್ವರೆಗೂ ಆದರೂ ಎಲ್ಲೋ ಒಂದು ಅಧಿಕಾರ ಅಂತ ಕೊಡುವಾಗ ಅಥವಾ ಟಿಕೆಟನ್ನು ಹಂಚುವಾಗ ಆ ತಾರತಮ್ಯ ಇದೆ ನಮಗೆಲ್ಲರಿಗೂ ಒಂದು ಸಂತೋಷ ಕೊಟ್ಟಿರೋದು ಅಂತಂದರೆ ಆ ಕೂಗು ಬಹಳ ವರ್ಷಗಳಿಂದಲೇ ಇರಬಹುದು ತರ್ಟಿ ತ್ರೀ ಪರ್ಸೆಂಟ್ದು ಮಹಿಳೆಯರಿಗೆ ಇದು ಮಾಡೋದಿಲ್ಲ ಮೀಸಲಾತಿ ಕೂಗು ಆದರೆ ಅದು ಸಾಕಾರ ಆಗಿದ್ದು ನರೇಂದ್ರ ಮೋದಿ ಇರೋರ ಟೈಮಲ್ಲಿ ಆದ್ದರಿಂದ ಅವರ ಬಗ್ಗೆ ಮತ್ತು ನಮಗೆಲ್ರಿಗೂ ಒಂದು ಹೋಪ್ ಇದೆ ಒಂದು ಒಂದು ರೀತಿಯಾದ ಕನಸಿದೆ ಎಸ್ ಈಗಲಾದರೂ ನಮಗೆ ಒಂದು ಅಧಿಕಾರಿಗಳು ಸಿಗುತ್ತವೆ ಅನ್ನೋ ಒಂದು ಕನಸಿದೆ ಅದರ ನೆವರತೆ ಅಂದ್ಕೊಳ್ತೀನಿ ಅಲ್ಲ ಅವಕಾಶ ಕೊಟ್ಟರೆ ಅಲ್ವಾ ಅವರು ಅದನ್ನು ಏನು ಪರಿಪೂರ್ಣ ಮಾಡ್ತಾರಾ ಇಲ್ವಾ ಅವರ ಸಾಮರ್ಥ್ಯ ಏನು ಅಂತ ಗೊತ್ತಾಗೋದು ಯಾಕಂದರೆ ಇಂದಿರಾ ಗಾಂಧಿ ಅವರಿದ್ದರು ಜಯಲಲಿತಾ ಅವರಿದ್ದರು ಮಮತಾ ಬ್ಯಾನರ್ಜಿ ಈ ಥರ ಸಾಕಷ್ಟು ಸುಷ್ಮಾ ಸ್ವರಾಜು ಸಾಕಷ್ಟು ಜನ ನಿದರ್ಶನಗಳಿದ್ದಾರೆ ಸೊ ಅವಕಾಶಗಳು ಕೊಟ್ಟರೆ ಅದನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಒಂದು ವೇದಿಕೆ ಆಗುತ್ತೆ ಅವಕಾಶಗಳೇ ಕೊಡ್ತೀರಾ ಹೆಣ್ಮಕ್ಳು ಸಮರ್ಥರಲ್ಲ ಸಮರ್ಥರಲ್ಲ ಅನ್ನೋದು ಎಷ್ಟು ಮಟ್ಟಿಗೆ ಅದೇ ನನಗೂ ತುಂಬ ಬೇಜಾರಾಗೋದು ಈಗ ಈಗ ನಾ ನಾವೇನು ಎಕ್ಸಾಂಪಲ್ ಸೆಟ್ ಮಾಡೋಕ್ಕೆ ಹೋಗ್ತಿಲ್ಲ ಎಕ್ಸಾಂಪಲ್ಗಳು ಆಲ್ರೆಡಿ ಇದ್ದಾರೆ ನೀನು ಹೇಳಿದ್ಯಲ್ಲ ಎಲ್ಲ ಮಹಿಳೆಯರು ಆ ಮಹಿಳೆಯರು ಈಗಾಗಲೇ ಸಾಧಿಸಿ ತೋರಿಸಿದ್ದಾರೆ ಸೊ ಇವರೇನು ನಮಗೆ ಆ ಥರದ ಅನುಮಾನಗಳು ಪಟ್ಕೊಳ್ಬೇಕಾಗಿಲ್ಲ ನನ್ನ ನನಗನ್ಸಿದ್ದು ಈ ಥರ ಅನುಮಾನಗಳು ಪಡ್ತಿದ್ದಾರೋ ಏನೋ ಅಂತ ಆದರೆ ಇಲ್ಲ ಈಗಲೂ ಸಮರ್ಥರಿದ್ದಾರೆ ನೀವು ಅವಕಾಶಗಳನ್ನು ಕೊಟ್ಟು ನೋಡಿ ಅದರಲ್ಲಿ ಸಮರ್ಥನೆಯಿಂದ ಕೆಲಸ ಮಾಡ್ತಾರ ನೋಡಿ ಆಮೇಲೆ ನೀವು ನಿರ್ಧಾರ ಮಾಡಿ ಅಂತ ಹೇಳ್ತೀನಿ ನಾನು ಸೂಪರ್ ನಮಗೆ ಬಹಳ ಖುಷಿಯ ಮತ್ತೊಂದು ವಿಚಾರ ಏನಪ್ಪ ಅಂದರೆ ತಾರಾ ಅನುರಾಧ ಅವರು ಇನ್ಮೇಲೆ ಜಸ್ಟ್ ತಾರಾ ಅನುರಾಧ ಅಲ್ಲ ಡಾಕ್ಟರ್ ತಾರಾ ಅನುರಾಧ ಡಾಕ್ಟರ್ ತಾರಾ ಅನುರಾಧ ಅಂತ ನಿಮ್ಮ ಹೆಸರಿಗೆ ಡಾಕ್ಟರೇಟ್ ಅಂತ ಒಂದು ಸೇರಿಕೊಳ್ಳುತ್ತಲ್ಲ ಆ ಕ್ಷಣ ಎಷ್ಟು ಸ್ಪೆಷಲ್ ಅನಿಸಿತ್ತು ನಿಮಗೆ ಇಟ್ಸ್ ರಿಯಲಿ ಸ್ಪೆಷಲ್ ನಿಜ ಹೇಳ್ತೀನಿ ಯಾಕೆಂದರೆ ನನಗೆ ಒಂದು ಸಣ್ಣ ಹೂ ಊಹೆ ಅಥವಾ ಒಂದು ಸಣ್ಣ ಸುಳಿವು ಅಥವಾ ನನಗೆ ನಾನಾಗಲಿ ಪ್ರಯತ್ನ ಮಾಡಿದ್ದಾಗಲಿ ಇದು ಯಾವುದೂ ಇಲ್ಲ ಅಂದರೆ ಡಾಕ್ಟ್ರೇಟ್ ಅಂದ ನನ್ನ ಮನಸ್ಸಿನಲ್ಲಿ ಏನಿತ್ತು ಅಂದರೆ ಸ್ವಲ್ಪ ವಯಸ್ಸಾದವರಿಗೆ ಇನ್ನೇನು ಆಗೋದಿಲ್ಲ ಅವ್ರ ಕೆಲಸ ಮಾಡಲಿಕ್ಕೆ ಅನ್ನೋರಿಗೆ ಅಥವಾ ಆ ಥರದ ವಯೋಮಿತಿ ಇರೋರಿಗೆ ಡಾಕ್ಟ್ರೇಟ್ಗಳನ್ನು ಕೊಡ್ತಾರೆ ಅನ್ನೋದು ನನ್ನ ಮನಸ್ಸಿನಲ್ಲಿತ್ತು ಆ ಥರದ ಕೆಲವು ಉದಾಹರಣೆಗಳು ನೋಡಿದ್ರಿಂದ ಅಥವಾ ನಾನು ಅದನ್ನು ಬಯಸಿಯೂ ಇರಲಿಲ್ಲ ನನಗೆ ಹಿಂದಿನ ದಿನ ಅಂದರೆ ಒಂಬತ್ತನೇ ತಾರೀಕು ಅದು ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನ ಆಗ್ತದೆ ನನಗೆ ಅಂದರೆ ಹಿಂದಿನ ದಿನ ಎಂಟನೇ ತಾರೀಕು ಸುಮಾರು ಎರಡೂವರೆ ಮೂರು ಗಂಟೆ ಮೂರುವರೆ ಸಮಯದಲ್ಲಿ ನನಗೊಂದು ಕರೆ ಬರುತ್ತೆ ಅವರು ರಿಜಿಸ್ಟ್ರಾ ಚಂದ್ರಶೇಖರ್ ಅವರು ಕಮಹಾದೇವಿ ಯೂನಿವರ್ಸಿಟಿಯಿಂದ ಅಂತ ಮಾತಾಡ್ತಾರೆ ನಾನು ಅಂದ್ಕೊಳ್ತೀನಿ ಅದು ಫಂಕ್ಷನ್ ಇದೆ ಫಂಕ್ಷನ್ಗೆ ಕರೆಯಕ್ಕೆ ಫೋನ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿ ಅಂತ ಹೇಳ್ತೀನಿ ಅವರಿಗೆ ಅವ್ರಿಗೆ ಇಲ್ಲ ನಿಮ್ಮನ್ನು ನಾವು ಡಾಕ್ಟ್ರೇಟಿಗೆ ಆರಿಸಿದ್ದೀವಿ ಅಂತ ಹೇಳ್ತಾರೆ ನನಗೆ ಒಂದು ಕ್ಷಣ ನಂಗೆ ಮಾತು ನಿಂತ ಹೋಗುತ್ತೆ ಡಾಕ್ಟ್ರೇಟಾ ನಾನು ಯಾಕಂದರೆ ನಾನು ಇಲ್ಲಿಯೂ ಯಾರತ್ರನೂ ಕೇಳಿಯೂ ಇಲ್ಲ ಡಾಕ್ಟ್ರೇಟಾ ನನಗೆ ಒಂದು ಒಂದು ನಿಮಿಷ ನನಗೇನು ಅದನ್ನು ಅಕ್ಸೆಪ್ಟು ಅದು ಅವರು ಅವ್ರ ಮಾತುಗಳಲ್ಲಿ ಹೇಳಿದ್ರು ಅವತ್ತು ಹೋದಾಗ ಫಂಕ್ಷನಲ್ಲಿ ನನಗೇನು ಅಂತ ಅರ್ಥ ಆಗಲಿಲ್ಲ ನಾನು ಒಂದು ನಿಮಿಷ ಟೈಮ್ ಕೊಡಿ ಅಂತ ಇಮ್ಮಿಡಿಯೇಟಾಗಿ ವೇಣುಗೆ ಫೋನ್ ಮಾಡ್ತೀನಿ ಅವ್ರು ಶೂಟಿಂಗ್ ಮಾಡ್ತಿರ್ತಾರೆ ಗೋವಾದಲ್ಲಿ ಶೂಟಿಂಗ್ ಮಾಡ್ತಿರ್ತಾರೆ ರೀ ಈ ಥರ ಡಾಕ್ಟ್ರೇಟ್ ಇದಂತೆ ಕೊಡ್ತಾ ಇದ್ದಾರಂತೆ ನನಗೆ ಅಂದರೆ ಏಯ್ ಬೇಡನು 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 ಅಂತಾರ ನಾನು ಹೌದಾ ಯಾಕೆ ಅಂದರೆ ಏ ಬೇಡ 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 ಬರ ಪರವಾಗಿಲ್ಲ ಪರವಾಗಿಲ್ಲ ಬೇಡನೂ ಯಾರಾದರೂ ದೊಡ್ಡವ್ರಿಗೆ ಕೂಡ ಕೇಳು ಪರವಾಗಿಲ್ಲ ಬೇಡನು ಥ್ಯಾಂಕ್ಸ್ ಹೇಳು ಅಂತ ಹೇಳಿದರು ನಾನು ಇಮ್ಮಿಡಿಯೇಟಾಗಿ ಮಾಡಿದ್ದು ಅದೇ ಅವ್ರಿಗೆ ಮತ್ತೆ ಕರೆ ಮಾಡ್ತೀನಿ ಫೋನ್ ಮಾಡ್ತೀನಿ ಫೋನ್ ಮಾಡಿಬಿಟ್ಟು ಸರ್ ತುಂಬ ಥ್ಯಾಂಕ್ಸ್ ನನ್ನನ್ನು ಕನ್ಸಿಡರ್ ಮಾಡಿದ್ದಕ್ಕೆ ನೀವು ಆದರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಸರ್ ನಾನು ನನಗೇನಿದೆ ಒಂಥರ ಇಲ್ಲಿ ಲಾಸ್ಟಲ್ಲಿ ಕೊಡ್ತಾ ಆ ಥರ ಆವ ಆ ಅದಕ್ಕೆ ಆ ಥರ ಅಲ್ಲ ಸರ್ ನಾನು ಇನ್ನೂ ಕೆಲಸ ಮಾಡ್ತಿದ್ದೀನಿ ನೀವೊಂದು ಕೆಲಸ ಮಾಡಿ ಸರ್ ಯಾರಿಗಾದರೂ ದೊಡ್ಡವರು ಕೊಡಿ ನನಗೆ ಅಂತ ಒಂದು ಇಬ್ಬರು ಮೂರು ಜನ ಹೆಣ್ಮಕ್ಳ ಹಿರಿಯರ ಹೆಸರು ಕೂಡ ಹೇಳ್ತೀನಿ ನಾನು ಅದಕ್ಕೆ ಅವರು ಅವ್ರಿಗೆ ಒಂಥರ ಆಶ್ಚರ್ಯ ಆಗೋಗುತ್ತೆ ಅವ್ರಿಗೊಂಥರ ಬೇಜಾರು ಆಗುತ್ತೆ ಅನಿಸುತ್ತೆ ಅವರು ಬೇಜಾರಲ್ಲೂ ಮಾತಾಡಿದ್ರು ಅಮ್ಮ ಇದು ಯಾರೋ ಅಪ್ಲಿಕೇಶನ್ ಹಾಕಿ ಅಥವಾ ಯಾರೋ ಹೇಳಿ ಕೊಡೋವಂಥ ಪ್ರಶಸ್ತಿ ಅಲ್ಲ ಇದು ನಾವು ಆರಿಸಿರೋದು ನಿಮಗೆ ಗೌರವಪೂರ್ವಕವಾಗಿ ಕೊಡ್ತಿರೋದು ನಿಮ್ಮ ಸಾಧನೆಗೆ ಕೊಡ್ತಿರೋದು ಹೊರತು ವಯಸ್ಸಿಗೆ ಕೊಡ್ತಾಯಿಲ್ಲ ನಿಮಗೆ ತಪ್ಪು ತಿಳ್ಕೊಂಡಿದ್ದೀರಾ ವಯಸ್ಸಾದವ್ರಿಗೂ ಮಾತ್ರ ಕೊಡ್ತಾರೆ ಅಂತ ಅಥವಾ ನಿಮ್ಮ ಮುಗಿದೋಯ್ತು ಅಂತ ಕೊಡ್ತಾರೆ ಅಂತಲ್ಲ ಇಷ್ಟು ಚಿತ್ರಜೀವನದಲ್ಲಿ ನಿಮ್ಮ ಮಾಡಿರೋ ಸಾಧನೆಗಳಿಗೆ ನಾವು ಗುರುತಿಸಿ ಕೊಡ್ತಿರೋದು ಅದು ಇದು ಗೌರ್ನರಿಂದ ಅಪ್ರೂವ್ ಆಗಿ ಬರೋದು ನಾವು ಏನೇ ಯೂನಿವರ್ಸಿಟೀಲಿ ನಾವು ಯಾರೇ ಕೆಲವು ಅಪ್ಲಿಕೇಶನ್ಗಳು ಬಂದಿರ್ತವೆ ಬೇಕು ಅಂತ ಅಪ್ಲಿಕೇಶನ್ನು ಸ್ಕೂಟ್ನಿ ಮಾಡಿ ಎಲ್ಲ ಮಾಡಿ ನಾವು ಇಂಥ ಇಂಥವ್ರು ಕೊಡಬೇಕು ಅಂತ ಅಂದುಕೊಂಡರೂ ಕೂಡ ಅದು ಗವರ್ನರ್ ಆಫೀಸಿಗೆ ಬಂದಾಗಲೂ ಕೂಡ ಬದಲಾಗೋ ಬದಲಾಗಿದ್ದು ಬಹಳ ಉದಾಹರಣೆಗಳಿದ್ದಾವೆ ಅದು ಏನೂ ಆಗದೆ ನಿಮಗೆ ನಾವು ಇದುವರೆಗೂ ಅದರಲ್ಲೂ ಮಹಿಳಾ ಯೂನಿವರ್ಸಿಟಿಯಲ್ಲಿ ಒಂದು ಸಿನಿಮಾದವರಿಗೆ ಚಲನಚಿತ್ರರಂಗಕ್ಕೆ ಸಂಬಂಧಪಟ್ಟವರಿಗೆ ಕೊಡ್ತಿರೋ ಮೊಟ್ಟ ಮೊದಲ ಒಂದು ಗೌರವ ಇದು ನೀವು ಬೇಡ ಅಂತಂದರೆ ನಮಗೆ ತುಂಬ ನೋವಾಗುತ್ತೆ ಇದು ಆಗಲೇ ಅನೌನ್ಸ್ ಆಗೋಗಿದೆ ಈಗ ಬೇಡ ಬೇಕು ಮಧ್ಯದಲ್ಲಿ ಇಲ್ಲ ಇದು ಇದು ವಿ ಹ್ಯಾವ್ ಆಲ್ರೆಡಿ ಅನೌನ್ಸ್ಡ್ ಆ್ಯಂಡ್ ನಾವು ಆಲ್ರೆಡಿ ನಾವು ಪ್ರೆಸ್ ಮೀಟ್ ಮಾಡಾಗಿದೆ ಇಲ್ಲಿ ಅಂತ ಹೇಳ್ತಾರೆ ನನಗೆ ಒಂದು ಅರ್ಥ ಆಗೋಲ್ಲ ನನಗೆ ನಿಜ ಹೇಳ್ತೀನಿ ಲಕ್ಷ್ಮಿ ಅಫ್ಕೋರ್ಸ್ ನೀನು ನಂಗೆ ತುಂಬ ಕ್ಲೋಸ್ ನಾನು ಇಲ್ಲಿ ಏನೂ ಸುಳ್ಳು ಹೇಳಬೇಕಾಗಿಲ್ಲ ನನಗೆ ಕೈ ಕಾಲು ಎಲ್ಲ ತಣ್ಣಗಾಗಿದಂತೂ ಸತ್ಯ ಅಯ್ಯೋ ಇವ್ರು ಬೇಜಾರು ಮಾಡ್ಕೊಂಡ್ರಲ್ಲ ಅಂತ ತಿರ್ಗ ಇವ್ನ ವೇಣುಗ್ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಮಾಡಿದ್ಮೇಲೆ ಅವರು ಹೌದಾ ಹೌದಾ ಸರಿ ಸರಿ ಅಂದರು ಅದಾದಮೇಲೆ ಮತ್ತೆ ಫೋನ್ ಮಾಡ್ತೀನಿ ಯಾವಾಗ ಫಂಕ್ಷನ್ನು ಅಂತ ಕೇಳ್ತೀನಿ ನಾಳೆ ಬೆಳಗ್ಗೆ ಹನ್ನೊಂದುವರೆ ಎಲ್ಲಿ ಫಂಕ್ಷನ್ನು ಬಿಜಾಪುರದಲ್ಲಿ ಫಂಕ್ಷನ್ ಅಯ್ಯೋ ಬಿಜಾಪುರಕ್ಕೆ ಹೆಂಗೆ ಬರೋದು ನಾನು ಇಲ್ಲಿಂದ ಈಗಾಗಲೇ ನಾಲ್ಕು ನಾಲ್ಕೂವರೆ ಆಗೋಗಿದೆ ಇಷ್ಟು ಮಾತಾಡೋಷ್ಟು ಅಲ್ಲಷ್ಟು ಟೈಮಾಗಿ ಹೋಗಿತ್ತು ಇಷ್ಟೊಂದು ಟೈಮ್ ಆಗಿದೆ ನಾಳೆ ಹೆಂಗೆ ಬರೋದು ಒಂದು ಇಲ್ಲ ಇಲ್ಲ ನೀವು ಹೆಂಗಾರ ಬರಬೇಕು ನನಗೆ ತುಮಕೂರಿನಲ್ಲಿ ಫಂಕ್ಷನ್ ಇದೆ ಅಂತ ಹೇಳ್ತೀನಿ ಅವರು ತುಮಕೂರಿಂದ ಬಂದ್ಬಿಡಿ ಹೆಂಗೆರೆ ಬಂದುಬಿಡಿ ಹೆಂಗ್ಯಾರೆ ಅಂತಾರೆ ಅಯ್ಯೋ ದೇವ ಹೆಂಗೆ ಬರೋದು ಆಮೇಲೆ ನನಗೆ ಅಲ್ಲಿಗೆ ಹೋದ್ಮೇಲೆ ಆಮೇಲೆ ಗೊತ್ತಾಗುತ್ತೆ ಅವ್ರದ್ದು ಡ್ರೆಸ್ ಕೊಡೋಲ್ಲ ಇರುತ್ತೆ ನನಗೆ ಅದೆಲ್ಲ ಏನೂ ಗೊತ್ತಿಲ್ಲ ಅದು ನೋಡಿದ್ರೆ ನಾನು ಬೇರೆ ಬೇರೆ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ ಕಲರ್ ಬೇರೆ ಹಾಕ್ಕೊಂಡು ಹೋಗಿದ್ದೆ ನಾನಂತೂ ಅವರು ವಿ ಸಿ ಅಲ್ಲೇ ನೋಡಿದ್ದು ನಾನು ಅವರು ಅಲ್ಲಿಗೆ ಸಂಬಂಧಪಟ್ಟವ್ನ ಎಲ್ಲರೂ ಅದೇ ಸ್ಟೇಜಲ್ಲೇ ನೋಡಿದ್ದು ನಾನು ಯಾಕಂದರೆ ಅವರು ನನ್ನ ಜೊತೆ ಮಾತಾಡಿದವರು ಪರಿಚಯ ಇರಲಿಲ್ಲ ನನಗೆ ಚಂದ್ರಶೇಖರ್ ಅವರು ಅವರು ಸ್ಟೇಜ್ ಮೇಲೆ ಅದೇ ಅಂದರು ನೀವೊಬ್ಬರೇ ಮೇಡಮ್ ಗೌರವ ಡಾಕ್ಟ್ರೇಟ್ ಸಿಕ್ಕಿದೆ ಅಂದರೆ ಬೇಡ ಬೇಡ ಅಂದವರು ನೀವು ಒಬ್ಬರೇ ನಮ್ಗೆ ಯಾರು ಈ ಥರ ಹೇಳಿದ್ದೇ ಇಲ್ಲ ಅಂತಂದರು ನನ್ನದೇ ನನಗೆ ಗೊತ್ತಾಗಿಲ್ಲ ಕ್ಷಮೆ ಇರಲಿ ಅಂತ ಕೇಳಿದೆ ಅವ್ರಿಗೆ ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಲಕ್ಷ್ಮಿ ನನಗನ್ಸಿದ್ದು ನನ್ನ ಜೊತೆ ಇಬ್ಬರು ಹೆಣ್ಮಕ್ಕಳು ತೊಗೊಂಡ್ರು ಅವರು ಸಾಧಕಿಯರು ತೊಗೊಂಡ್ರು ಅವ್ರ ಅವ್ರ ಬಗ್ಗೆ ನಾನು ಕೇಳಿ ತುಂಬ ಖುಷಿ ಅನ್ನಿಸ್ತು ಆದರೆ ಅಲ್ಲಿ ಓದಿ ಯೂನಿವರ್ಸಿಟೀಲಿ ಪಿ ಎಚ್ ಡಿ ತೊಗೊಂಡ್ರಲ್ಲ ಲಕ್ಷ್ಮಿ ಹೆಣ್ಮಕ್ಕಳು ಟಿ ಸಿ ಮಾಡಿ ಒಬ್ಬರು ಮನೆ ಕೆಲಸದ ಹೆಣ್ಮಕ್ಳು ಓಕೆ ಅವ್ರ ತಾಯಿ ಆಮೇಲೆ ಇನ್ನೊಬ್ಬರು ಹೂವು ಮಾರೋ ಕುಟುಂಬಕ್ಕೆ ಇದ್ದ ಹೆಣ್ಮಗಳು ಇನ್ನೊಬ್ಳು ಧರ್ಮದಲ್ಲಿ ಮುಸಲ್ಮಾನರು ಸರ್ವಜ್ಞನ ಮೇಲೆ ತೀಸ್ ತೀಸಿಸ್ ಮಾಡಿ ಪಿ ಎಚ್ ಡಿ ಅವರು ಲಕ್ಷ್ಮಿ ಅದನ್ನ ನೋಡಿ ನನಗೆ ಪಾ ನಾನು ಎಂಥ ಪುಣ್ಯ ಮಾಡಿದ್ದು ಎಂಥ ಧನ್ಯಳು ನಾನು ಇಂಥ ಹೆಣ್ಣುಮಕ್ಕಳು ತಗೊಳುತ್ತಿರೋ ಒಂದು ವೇದಿಕೆಯಲ್ಲಿ ನಾನು ಡಾಕ್ಟ್ರೇಟ್ ತೊಗೊಳೋದಿದೆಯಲ್ಲ ಭವಿಷ್ಯ ನನಗೆ ಭಗವಂತ ಮಾಡಿದ ಒಂದು ತುಂಬ ದೊಡ್ಡ ಆಶೀರ್ವಾದ ಅಂತ ನಾನು ಭಾವಿಸ್ತೀನಿ ಯಾಕಂದರೆ ಅಷ್ಟು ಹೆಣ್ಮಕ್ಳು ಬರೆದು ಇದು ಮಾಡಿ ಓದಿ ಅದು ಯಾರು ಯಾರೊಬ್ಬರೂ ಅನುಕೂಲಸ್ಥರ ಮಕ್ಕಳಿಲ್ಲ ಅಲ್ಲಿ ಇಂಥ ಮಕ್ಕಳೇ ಜಾಸ್ತಿ ನನಗೆ ಅವ್ರು ಇದ್ದಾರೆ ಇವರು ಇಂಥ ಮಕ್ಕಳು ನಾನೊಬ್ಬ ಹೆ ಮುಸ್ಲಿಮ್ ಹೆಣ್ಮಗಳು ಫುಲ್ಲು ಇದನ್ನೆಲ್ಲ ಹಾಕ್ಕೊಂಡು ಬರ್ತಿದ್ದಾಳೆ ಅವಳು ಅವಳು ಸರ್ವಜ್ಞ ಇದರಲ್ಲಿ ಥಿಸ್ ಮಾಡು ನನ್ನದು ಆ ತಾಯಿಗೆ ನಮಸ್ಕಾರ ಮಾಡಿದೆ ಏನಿಗೆ ನನ್ನ ಸಿ ಐ ಕ್ಯಾಂಟ್ ಇಮ್ಯಾಜಿನ್ ನನಗೆ ನಾನು ನಿಜವಾಗ್ಲೂ ಕಣ್ಣೀರು ಬಂದಿತ್ತು ಸತ್ಯ ನನಗೆ ಹೆಚ್ಚು ಸಮಯ ಇರಲಿಲ್ಲ ಕಳಿಯೋಕ್ಕೆ ಯಾಕಂದರೆ ಅವತ್ತು ರಾತ್ರಿಯೇ ಮತ್ತೆ ಬೆಳಗಾಮಿಂದ ನನಗೆ ಫ್ಲೈಟ್ ಇತ್ತು ವಾಪಸ್ಸು ಸೊ ನಾನು ಬೇಗ ನನ್ನನ್ನು ಕಳಿಸ್ಕೊಡ್ಬೇಕಿತ್ತು ಅವರು ಅವರೇ ಬಂದು ಯೂನಿವರ್ಸಿಟಿ ನಿಮ್ಮ ವಿಮಾನ ಲೇಟ್ ಇದೆ ನೀವು ದಯವಿಟ್ಟು ಬನ್ನಿ ಇಲ್ಲಿಂದ ತಿರ್ಗ ಮೂರು ಗಂಟೆ ಪ್ರಯಾಣ ಇದೆ ಅಂತ ಎಬ್ಬಿಸ್ ಕಳಿಸಿದ್ರು ಅಲ್ಲಿ ತನಕ ನಾನು ಮ ಮೈ ಮರೆತು ಆ ಹೆಣ್ಮಕ್ಳನ್ನ ನೋಡ್ತಾ ಇದ್ದೆ ನಾನು ತುಂಬ ತುಂಬ ಸಂತೋಷ ಅನ್ನಿಸ್ತು ಇದಕ್ಕಾಗಿ ನಾನು ಎಲ್ಲರನ್ನು ಎಲ್ಲರನ್ನೂ ಸ್ಮರಿಸೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ನಾನು ನೆನೆಸದೆ ನಾನು ಅಂದುಕೊಳ್ಳೋದೆ ಯಾಕಂದರೆ ಈ ಸಿನಿಮಾಗಳು ಕಾಂಪಿಟೇಷನಲ್ಲಿದ್ದಾಗ ಲಕ್ಷ್ಮಿ ನಮ್ಗೆ ಅನಿಸ್ತಾ ಇರುತ್ತೆ ನಮ್ಮ ಸಿನಿಮಾ ಕಾಂಪಿಟೇಷನಲ್ಲಿದೆ ನಾನು ಬಂದರೂ ಬರ್ಬೋದು ಅದೆಲ್ಲ ನಮ್ಗೆ ಮೊದಲೇ ಗೊತ್ತಿರುತ್ತೆ ಅಥವಾ ಇನ್ನೇನಾದರೂ ಪ ಪ್ರಶಸ್ತಿಗಳಾದರೆ ಓ ಇದರಲ್ಲಿ ನನ್ನ ಹೆಸರಿದೆ ನನ್ನ ಬರ್ಬೋದು ಒಂದು ಇದ್ರೂ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಯಾವುದೇ ಒಂದು ಕೋರಿಕೆ ಇಲ್ಲದೆ ಯಾರ ಹತ್ರನೂ ನಾನು ಕೇಳ್ಕೊಳ್ಳದೆ ಅಥವಾ ನನಗೆ ಕೊಟ್ಟಿದ್ದು ಅಥವಾ ಬಹುಶಃ ನನ್ನ ಪಕ್ಷದ ಹಿರಿಯರು ನನ್ನ ಸಂಘದ ಹಿರಿಯರು ಅಥವಾ ನನ್ನ ಒಂದು ತಂದೆ ತಾಯಿಯರು ನನ್ನ ಪಾಠ ಕಲಿಸಿದವರು ಎಲ್ಲ ಡೈರೆಕ್ಟರ್ಸು ಪ್ರೊಡ್ಯೂಸರ್ಸು ನನ್ನ ಚಿತ್ರರಂಗ ಮತ್ತು ನನ್ನನ್ನು ನಿಜವಾಗೂ ಹೃದಯದಿಂದ ಅಭಿಮಾನಿಸುವ ಅಭಿಮಾನಿಗಳು ಎಲ್ಲಿ ಇವರೆಲ್ಲರ ಆಶೀರ್ವಾದ ಅನಿಸುತ್ತೆ ಲಕ್ಷ್ಮಿ ಗ್ಯಾರಂಟಿ ನ್ಯೂ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ